ನಮಸ್ತೆ, Divine Light triple one ಕನ್ನಡಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಿಮಗೆ Divine ಕಡೆಯಿಂದ ಯಾವ ಅರ್ಜೆಂಟ್ ಮೆಸೇಜ್ ಇದೆ ಅದನ್ನು ತಿಳ್ಕೊಳ್ಳೋಣ. ಹ್ಞೂ ಹ್ಞೂ ಈ ಎರಡು ಪೈಲ್ ಇಡ್ತಾ ಇದ್ದೀನಿ. ಇದರಲ್ಲಿ ಏನಿದೆ ನೋಡೋಣ. ಇದು King of Pentacles, Queen of Pentacles ಅಂತ ಬಂದಿದೆ. ಈ ಎರಡು ಕಾರ್ಡಲ್ಲಿ ನಿಮಗೆ ಯಾವ ಕಾರ್ಡ್ ಅಟ್ರಾಕ್ಟ್ ಆಗುತ್ತೆ ಆ ಕಾರ್ಡನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಪೈಲ್ ನೋಡೋಣ ಈಗ. ನಿಜವಾದ ಯಶಸ್ಸು ಕೇವಲ ಹಣದ ಹಣದ ಬಗ್ಗೆ ಅಲ್ಲ, ಅದು ಸಂತೋಷದ ಬಗ್ಗೆನೂ ಕೂಡ ಅಂತ. ಹ್ಮ್ ನೀನೇ ಸಕ್ಸಸ್ ಅಲ್ಲ, ಹ್ಯಾಪಿನೆಸ್ ಕೂಡ ಅದು ಸಕ್ಸಸ್ ಅಂತ. ಹ್ಮ್ Divine ನಿಮಗೆ ಅರ್ಜೆಂಟ್ ಮೆಸೇಜ್ ತಿಳಿಸ್ತಾ ಇದ್ದಾರೆ. ಇದು ಟ್ಯಾರೋ ಮೂಲಕ ಏನಿದೆ ನೋಡೋಣ. The Hermit, Five of Cups, hmm Six of Pentacles. Hmm ದುಡ್ಡು ಸಂಪಾದನೆ ಮಾಡೋದೇ ಸಕ್ಸಸ್ ಅಲ್ಲ, ಹ್ಯಾಪಿನೆಸ್ ಕೂಡ ಸಂಪಾದನೆ ಮಾಡೋದು ಸಕ್ಸಸ್ ಅಂತ. ನೀವು ದುಡ್ ದುಡ್ದಿದ್ರೆ ಅದನ್ನು ಇನ್ನೊಬ್ರಿಗೆ ಯಾರಿಗೆ ಅವಶ್ಯಕತೆ ಇದೆ ಅದನ್ನು ನೀವು ದಾನ ಧರ್ಮ ಮಾಡಿದ್ರೆ ಅದು ಒಂದು ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಮತ್ತು ಅದರಲ್ಲಿ ನಿಮಗೆ ಇನ್ನೊಂದು ಮಾನಸಿಕ ಆಧ್ಯಾತ್ಮಿಕ ಸಂತೋಷ ಸಿಗತ್ತೆ. ಹ್ಮ್ ಒಬ್ರಿಗೆ ಏನು ನಮ್ಮ ಕೈಲ್ಲ ನಾವು ದುಡಿದು ಇನ್ನೊಬ್ರಿಗೆ ನಮ್ಮ ಕೈಲಾಗಿದ್ದಾಗಿರ್ಬೋದು, ಅದನ್ನು ದಾನ ಮಾಡಿದ್ರೆ, ಇಲ್ಲ ಯಾರಿಗೋ ಒಂದು ತುತ್ತು ಊಟ ಅಥವಾ ಏನೋ ಒಂದು ಬಟ್ಟೆ ನಮ್ಮ ಕೈಲಾಗಿದ್ದು ನಾವು ದುಡಿದು ನಮ್ಮ ಕೈಯಿಂದ ಅದನ್ನು ಬೇರೆ ಅವಶ್ಯಕತೆ ಇದ್ದವ್ರಿಗೆ ಕೊಡ್ತೀವಲ್ವ, ಅದು ಭಾಳ ಸಂತೋಷ ಕೊಡುತ್ತೆ ಅಂತ Divine ನಿಮಗೆ ಹೇಳ್ತಾ ಇದ್ದಾರೆ. ಹ್ಮ್ ನಿಮ್ಮ ಎಮೋಷನ್ನಿಂದ, ನಿಮ್ಮ ನೆಗೆಟಿವಿಟಿಯಿಂದ ನಿಮ್ಮ ನಿಮ್ಮದೇ ಆದ ಒಂದು ಇದನ್ನ ಅಣೆಕಟ್ಟನ್ನು ಕಟ್ಕೊಂಡು ಅದ್ರೊಳಗಡೆನೆ ಮುಳುಗಬೇಡಿ. ಏನು ಹೋಗಿದೆ ಅದನ್ನ ಮತ್ತೆ ಹೋಯ್ತು ಅಂತ ದುಃಖಕ್ಕಿಂತ ಏನಿದೆ ನನ್ನ ಹಿಂದೆ, ಏನಿದೆ ಅದನ್ನು ಹೆಂಗೆ ಪಡ್ಕೊಳ್ಳೋದು, ಖುಷಿಯಾಗಿ ಹೇಗೆ ಅದರಿಂದ ನಾನು ಜೀವಿಸೋದು ಅನ್ನೋದನ್ನು ತಿಳ್ಕೊಳ್ಳಿ. ಅದರಿಂದ ಮುಂದೆ ಹೋಗಿ ಹೊಸ ಬೆಳಕನ್ನು ಕಾ ಪಡೀರಿ. ಸ್ವಲ್ಪ ಮೆಚೂರಿಟಿಯಿಂದ, ಬುದ್ಧಿವಂತಿಕೆಯಿಂದ ನೀವು ಆ ಮಾರ್ಗನ ಸೆಲೆಕ್ಟ್ ಮಾಡಿ. ಈ ನೆಗೆಟಿವಿಟಿ ಇಂದ ಆಚೆ ಬನ್ನಿ ಅಂತ Divine ನಿಮಗೆ ಹೇಳ್ತಾ ಇದ್ದಾರೆ. ಏಂಜಲ್ಸ್ ಕಾರ್ಡಿಂದ ಏನು ಮೆಸೇಜ್ ಇದೆ ನಿಮಗೆ? Divine ಕಡೆಯಿಂದ ನಿಮಗೆ ಏಂಜಲ್ಸ್ ಕಾರ್ಡಿಂದ ಏನು ಅರ್ಜೆಂಟ್ ಮೆಸೇಜು, ಸಜೆಷನ್ ಏನಿದೆ ನೋಡೋಣ. Helpful people. Hmm. Not the right time. Angels answer, if you believe. Hmm ನೀವು ನಂಬ್ತೀರಾ. ಹೆಲ್ಪ್ಫುಲ್ ಪೀಪಲ್, ನಿಮಗೆ ಸಹಾಯ ಮಾಡುವಂಥ ಜನನ, ಯಾರಿಗಾದ್ರೂ ಇವಾಗ ಹಣ ಸಹಾಯ ಇರ್ಬೋದು, ಆ ಥರ ಜನನ Divine ನಿಮಗೆ ಕಳಿಸ್ಕೊಡ್ತಾರೆ ನೀವು ಖುಷಿಯಾಗಿರೋದಕ್ಕೆ. ನೀವು ಯಾವ್ದಾದ್ರು ಶಾಪ್ ಓಪನ್ ಮಾಡ್ತಿರ್ಬೋದು ಅಥವಾ ಏನಾದರೂ ಒಂದು ಹೊಸದೇನಾದ್ರು ಸ್ಟಾರ್ಟ್ ಮಾಡ್ತಿರ್ಬೋದು. ಅದಕ್ಕೆ Divine ಕಡೆಯಿಂದ not the right time ಅಂತ ಇದೆ. ಹ್ಞೂ ನೆಗೆಟಿವಿಟಿಯಿಂದ ಆಚೆ ಬನ್ನಿ. ಕಳೆದೋಗಿದ್ದನ್ನೇ ನೆನೆಸ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಿಮ್ಮದೇ ಆದ ಬೌಂಡ್ರಿ, ಅಣೆಕಟ್ಟನ್ನು ಹಾಕೊಂಡು ಜೀವಿಸ್ಬೇಕಾಗಿಲ್ಲ. ನಾವು ನಮ್ಮ ಹಿಂದೆನೆ, ನಮ್ಮ ಬೆನ್ನಿಂದೆ ಸಕ್ಸಸ್ ಕೂಡ ಇರುತ್ತೆ. ಅದನ್ನು ನೀವು ಹುಡುಕಿ, ಅದನ್ನು ನೀವು ಹುಡುಕಿ. ನಿಮ್ಮ ಬೆನ್ನಿಂದನೇ ಸಕ್ಸಸ್ ಇರುತ್ತೆ, ಅದನ್ನು ನೀವು ಹುಡುಕಿ. ಮೆಚುರಿಟಿಯಿಂದ ಸ್ವಲ್ಪ ಜ್ಞಾನನ ಯೂಸ್ ಮಾಡಿ ನೀವು ಆ ದಾರಿನ ಹುಡುಕಿ ಸಂತೋಷನ ಕಾ ಪಡೀರಿ. ನಿಮಗೆ ನಿಮಗಾಗಿ Divine ಹೆಲ್ಪ್ಫುಲ್ ಪೀಪಲ್ಸ್ನ ಕಳಿಸ್ತಾ ಇದ್ದಾರೆ ನಿಮ್ಮ ರಕ್ಷಣೆಗಾಗಿ, ನಿಮ್ಮ ಸಹಾಯಕ್ಕಾಗಿ. Divine ಕಡೆಯಿಂದ ನಿಮಗೆ ಸಹಾಯ ಮಾಡುವಂಥ ಜನಗಳನ್ನ Divine ನಿಮಗೆ ಕಳಿಸ್ತಾ ಇದ್ದಾರೆ. ನಿಮಗೆ ಯಾವುದೋ ಒಂದು ನಿಮ್ಮ ಕ್ವೆಶನ್ಸ್ಗಿರ್ಬೋದು ಅಥವಾ ನೀವು ಏನಾದ್ರು ಸ್ಟಾರ್ಟ್ ಮಾಡೋದಕ್ಕಿರ್ಬೋದು, ಅದಕ್ಕೆ not the right time ಅಂತ ಇದೆ. Divine ಕಡೆಯಿಂದ ಶಾರದಾ ಮಾತೆ ಬುಕ್ಕಿಂದ ನಿಮಗೆ ಏನು ಮೆಸೇಜು ಇದೆ ಒನ್ ನೋಡೋಣ. ಮೆಸೇಜ್ ಕೊಡಿ. ಅಂತ ವಿವೇಕಾನಂದರೇ ಇಲ್ಲಿ ನಾವೆಲ್ಲ ಕೈಯಲ್ಲಿ ಕಾಸಿಲ್ಲದ ಫಕೀರರು ಎನ್ನುತ್ತಿದ್ದಾರೆ. ಆದರೆ ಈ ಮಾತನ್ನು ನಿಜವೇ ನಮಗೆ ಅನಿಸಬಹುದು. ಒಂದು ನಿದರ್ಶನದ ಮೂಲಕ ಹೇಳುವುದಾದರೆ, ಸತ್ತು ಮಲಗಿರುವ ಒಬ್ಬ ಮನುಷ್ಯನ ಮುಂದೆ ಕೋಟಿ ರೂಪಾಯನ್ನು ಕೋಟಿ ರೂಪಾಯಿಗಳನ್ನು ಇಲ್ಲವೇ ಮಣ ಮಣಗಟ್ಟಲೆ ಚಿನ್ನವನ್ನು ಸುರಿದರೂ ಆ ಆ ಮನುಷ್ಯ ಧನವಂತ ಎನಿಸ್ ಎಂದೆನಿಸಿಕೊಳ್ಳಲು ಸಾಧ್ಯವೇ? ಹಾಗೆಯೇ ಈ ಸನ್ಯಾಸಿಗಳು ಎಂಬುವವರು ತಮ್ಮ ಪಾಲಿಗೆ ಸತ್ತವರು.
ತಮ್ಮ ಪಾಲಿಗೆ.
ಇವರು ಆತ್ಮ ಶ್ರಾದ್ದ ಮಾಡಿಕೊಂಡಿರುವರು. ಇಂಥವರ ಹತ್ತಿರ ಹಣಕಾಸು ಇದ್ದರೂ ಅವರು ಅದನ್ನು ತಮ್ಮ ಸ್ವಂತದ್ದು ಎಂದು ಹೇಳಿಕೊಳ್ಳ ಹೇಳಿಕೊಳ್ಳಲು ಹೇಗೆ ಸಾಧ್ಯ? ಸ್ವಾಮಿ ವಿವೇಕಾನಂದರು ಒಬ್ಬ ಸನ್ಯಾಸಿಯೇ ಮಾತ್ರವಲ್ಲ, ಅತ್ಯಂತ ಶ್ರೇಷ್ಠ ಸನ್ಯಾಸಿ. ನೋಡಿ, ನಿಮಗೆ Divine ಏನಂತ ಹೇಳಿದ್ದಾರೆ ನೋಡಿ. ಆ ಆ ಪುಟದಲ್ಲೂ ಆ ಪೇಜ್ನಲ್ಲೂ ಕೂಡ ಅದೇ ಬಂದಿತ್ತು. ದುಡ್ಡು ಒಂದೇ ನಮ್ಮ ಸಕ್ಸಸ್ ಅಲ್ಲ. It's about happiness to, ಅದು ನಮ್ಮ ಹ್ಯಾಪಿನೆಸ್ ಕೂಡ ಆಗಿರುತ್ತೆ. ಸಂಪಾದನೆ ಮಾಡೋದೇ ಒಂದು ದೊಡ್ಡದಲ್ಲ, ದೊಡ್ಡ ಸಕ್ಸಸ್ ಅಲ್ಲ. ಅದನ್ನು ನಾವು ಹೇಗೆ ಯುಟಿಲೈಸ್ ಮಾಡ್ತೀವಿ ನಮಗಾಗಿ ಮತ್ತು ನಮ್ಮ ನಮ್ಮ ಆತ್ಮ ಸಂತೋಷನ ಹೆಚ್ಚು ಮಾಡ್ಕೊಳ್ಳೋದು ಇರ್ಬೋದು. ಅಂದರೆ ಅದಕ್ಕಾಗೆ ಮಾಡಬೇಕಂತ ಅಲ್ಲ, ಒಬ್ರಿಗೆ ಒಂದು ಸಹಾಯ ಮಾಡಿದಾಗ ಆ ಸಂತೋಷ ಸಿಗೋದು, ಅದು ಅನುಭವಿಸ್ಬೇಕು. ಅದನ್ನು Divine ನಿಮಗೆ ಹೇಳ್ಕೊಡ್ತಿದ್ದಾರೆ. Thank you, thank you so much. Please subscribe ಮಾಡಿ ನನ್ನ ಚಾನಲ್ನ. ನಮಗೊಂದು ಮೋಟಿವೇಶನ್ನು, ಉತ್ತೇಜನ, ಏನು ಹೇಳ್ತೀರಾ, ಒಂದು ನಿಮ್ಮ ಸಬ್ಸ್ಕ್ರೈಬಿಂದ, ಲೈಕಿಂದ, ಶೇರಿಂದ ನಮಗೆ ಇನ್ನೂ ಒಂದು ಮೋಟಿವೇಶನ್ ಸಿಗುತ್ತೆ, ನಾವು ಇನ್ನೂ ಚೆನ್ನಾಗಿ ರೀಡಿಂಗ್ ಮಾಡಬೇಕು ಅಂತ. ಹ್ಞೂ thank you so much. God bless you. ನಮಸ್ತೆ. ಈ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದೀರಾ? Second pile, Queen of Pentacles. There is no need to sacrifice, you can have it all ಅಂತ ಇದೆ. ಇದು ನೀವು ಏನನ್ನೂ ತ್ಯಾಗ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲವನ್ನು ಅನುಭವಿಸಿ ಸ್ವೀಕಾರ ಮಾಡಿ ಅಂತ Divine ನಿಮಗೆ ಅರ್ಜೆಂಟ್ ಮೆಸೇಜ್ ಕಳಿಸ್ತಾ ಇದ್ದಾರೆ. ಯಾರು ಈ ಸೆಕೆಂಡ್ ಪೈಲ್ನ ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ. ಇವಾಗ Divine ಕಡೆಯಿಂದ ನಿಮಗೆ ಟ್ಯಾರೋ ಮೂಲಕ ಏನು ಮೆಸೇಜ್ ಸೆಂಡ್ ಮಾಡ್ತಾರೆ Divine ನೋಡೋಣ. Divine please send message. Four of Pentacles, Hmm ten of cups, hmm four of wands. ನಿಮ್ಮ ಸಂತೋಷನ, ನಿಮ್ಮ ಖುಷಿನ ಅಥವಾ ನಿಮ್ಮ ಹಣನ ನೀವು ಹೋಲ್ಡ್ ಮಾಡಿ ಇಟ್ಕೋಬೇಡಿ. ಇನ್ಯಾವತ್ತೋ ಹಣ ಉಪಯೋಗಕ್ಕೆ ಬರುತ್ತೆ ಅಂತ ಆಗಿರ್ಬೋದು, ಹ್ಮ್ ಅಥವಾ ನಿಮ್ಮ ಎಮೋಷನ್ಸ್ ಇರ್ಬೋದು, ನಿಮ್ಮ ಖುಷಿ ಇರ್ಬೋದು, ಏನಿದೆ ಅದನ್ನು ಅನುಭವಿಸಿ, ತ್ಯಾಗ ಮಾಡೋ ಅವಶ್ಯಕತೆ ಇಲ್ಲ ಹ್ಮ್ ಅಂತ ಹೇಳಿದಾರಲ್ವಾ. ಹಿಂಗೆ ಹೋಲ್ಡ್ ಮಾಡಿ ಇಟ್ಕೊಳ್ಬೇಡಿ. ನಿಮ್ಮ ಹೃದಯನ ಓಪನ್ ಮಾಡಿ, ಹಾಂ ನಿಮ್ಮ ಇಂಟ್ಯೂಷನ್ನ ಓಪನ್ ಮಾಡಿ. ಹಾಂ ಎಲ್ಲ ಸುಖನೂ ನಿಮ್ಮ ಕಾಲ ಕೆಳಗಡೆ ಇದೆ, ನೀವು ಅದನ್ನು ಅನುಭವಿಸಿ. ಹ್ಞೂ ನೋಡಿ, ಸಂತೋಷ, ಫ್ಯಾಮಿಲಿ ಜೊತೆ ಸಂತೋಷ ಇದೆ ನಿಮಗೆ. ಹ್ಞೂ ರೈನ್ಬೋ ಬಂದಿದೆ ನೋಡಿ. ಹಾಂ ಇದು ಸೆಲೆಬ್ರೇಷನ್ನು, ಮ್ಯಾರೇಜ್ ಇದೆ. ಹ್ಞೂ ಖುಷಿ ಪಡಿ, ಯಾವುದನ್ನು ತ್ಯಾಗ ಮಾಡಬೇಡಿ. ಯಾರು ಮದುವೆ ಆಗ್ತೀರಾ, ಮದುವೆ ಆಗಿ ವೈರಾಗ್ಯಗಳಾಗಬೇಡಿ. ಖುಷಿಯಿಂದ ಇರಿ, ಎಲ್ಲವನ್ನು ಅನುಭವಿಸೋದು ಕಲೀರಿ. ಹಾಂ ಸಂತೋಷವಾಗಿರೋದು ಕಲೀರಿ. ಹಾಂ ನಿಮ್ಮ ಸಂತೋಷ ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಫ್ಯಾಮಿಲಿನ ಸಂತೋಷವಾಗಿ ಇಟ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ. ಹಾಂ ಯಾವುದನ್ನು ಹೋಲ್ಡ್ ಮಾಡಬೇಡಿ. ಹಾಂ ನಿಮ್ಮ ಹೃದಯನ ತೆರೆದಿಟ್ಕೊಳ್ಳಿ ಹ್ಞೂ ಅಂತ Divine ನಿಮಗೆ ಮೆಸೇಜ್, ಅರ್ಜೆಂಟ್ ಮೆಸೇಜ್ ಕಳಿಸಿದ್ದಾರೆ. ಇವಾಗ ಏಂಜಲ್ಸ್ ಕಾರ್ಡಿಂದ ನಿಮಗೆ ಯಾವ ಮೆಸೇಜ್ Divine ಕಡೆಯಿಂದ ಬರುತ್ತೆ ನೋಡೋಣ. ರೊಮ್ಯಾನ್ಸ್ ಇದೆ. ಹ್ಮ್ ಮತ್ತೆ it's up to you, ಮತ್ತೆ let go.
ಇದು ಒಂದು ಕಾರ್ಡ್ ಬಂತು ನನಗೆ, ತೆಗಿಬೇಕನ್ನಿಸ್ತು. The situation will improve. ಇವಾಗ ನಿಮಗೆ ನಿಮ್ಮ ಸಿಚುಯೇಷನ್ ಏನಿದೆ ಅದು ಇಂಪ್ರೂವ್ ಆಗ್ತಿದೆ Divine ಕಡೆಯಿಂದ message. It's up to you, ನೀ ನಂಬೋದು ಬಿಡೋದು ನಿಮಗೆ ಸೇರಿದ್ದು ಅಂತ ಇದ್ದಾರೆ. ಮತ್ತು ರೊಮ್ಯಾನ್ಸ್ ಇದೆ ನಿಮ್ಮ ಬದುಕಲ್ಲಿ, ಹ್ಞೂ ಮ್ಯಾರೇಜ್ ಇದೆ ನೋಡಿ, ರೊಮ್ಯಾನ್ಸ್ ಇದೆ, ಹ್ಞೂ ಹ್ಯಾಪಿ ಫ್ಯಾಮಿಲಿ ಇದೆ. ಹ್ಞೂ let go. ಹ್ಞೂ ನಿಮ್ಮ ಎಮೋಷನ್ಸ್ನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನೆಲ್ಲ let go ಮಾಡಿ. ಹಾಂ, ನಿಮ್ಮ ಹೃದಯನ ತೆರೆದಿಟ್ಕೊಳ್ಳಿ. ಎಲ್ಲ ಭಗವಂತ Divine ಕಡೆಯಿಂದ ಏನು ಖುಷಿ ಬರುತ್ತೆ, ಸಂಚೋ ಸಂತೋಷ ಬರುತ್ತೆ ನೋಡಿ. ಇಲ್ಲಿ ಮೂಮೆಂಟ್, ಹಾಂ ಡಾಲ್ಫಿನ್ ಮೂಮೆಂಟ್ ಆಗ್ತಾ ಇದೆ. ಇಲ್ಲಿ ಇವರು ಸನ್ನನ್ನು ಹಿಡ್ಕೊಳ್ತಾ ಇದ್ದಾರೆ, ಹ್ಞೂ ಬೆಳಕನ್ನು ಹಿಡ್ಕೊಳ್ತಾ ಇದ್ದೀರಾ ನೀವು ಹೋಗಿ. ಹಾಂ, ಹ್ಯಾಪಿ, ಸಂತೋಷವಾಗಿ ನೀವು ಈಜ್ತಾ ಇದ್ದೀರಾ ಖುಷಿಯಿಂದ, ಹಾರ್ಕೊಂಡು ಮೇಲೋಗಿ ಬೆಳಕನ್ನು ಹಿಡ್ಕೊಳ್ತಾ ಇದ್ದೀರಾ. ಈ ಥರ ಖುಷಿ ಖುಷಿಯಾಗಿರಿ. ನಿಮ್ಮ the situation will improve. ಇನ್ನು ಮುಂದೆ ನಿಮ್ಮ ಸಿಚುಯೇಷನ್ನು ಇಂಪ್ರೂವ್ ಆಗುತ್ತೆ. ಹ್ಞೂ ನೀವು ಏನು ಮಾಡಬೇಕಂದ್ರೆ ಇದೊಂದು ಹೋಲ್ಡ್ ಮಾಡೋದನ್ನು ಬಿಡಿ. ಎಲ್ಲನೂ ನಿಮ್ಮ ಕಾಲು ಕೆಳಗಡೆನೇ ಇದೆ. ನಿಮ್ಮ ಖುಷಿಯಾಗಿರ್ಬೋದು, ನಿಮಗೆ ಏನೇನು ಬೇಕು ನೀವು ಕೇಳೋದಕ್ಕಿಂತ ಹೆಚ್ಚಾಗಿ ಭಗವಂತ ಎಲ್ಲನೂ ನಿಮ್ಮ ಕಾಲು ಕೆಳಗಡೆನೇ ಇಟ್ಟಿದ್ದಾರೆ. ನೀವು ಅದನ್ನು ನಿಮ್ಮ ಹೃದಯನ ಹೋಲ್ಡ್ ಮಾಡಿಟ್ಕೊಂಡು, ನಿಮ್ಮ ಇಂಟ್ಯೂಷನ್ನ ಹೋಲ್ಡ್ ಮಾಡಿಟ್ಕೊಳ್ಳೋದು ಬಿಟ್ಟು, ನೀವು ಓಪನ್ ಹಾರ್ಟಿಂದ, ಓಪನ್ ಮೈಂಡಿಂದ ನೀವು ನಿಮ್ಮನ್ನು ನೀವು ಸೆಲೆಬ್ರೇಷನ್ ಮಾಡಿ. ಆಗ ಅದೇ ಇವ್ರು ಹೇಳ್ತಾ ಇರೋದು, there's no need to sacrifice. ನೀವು ಸ್ಯಾಕ್ರಿಫೈಸ್ ಮಾಡೋ ಅವಶ್ಯಕತೆ ಇಲ್ಲ. You can have it all. ಎಲ್ಲನೂ ನೀವು ಅನುಭವಿಸಿ, ತಗೊಳ್ಳಿ, ಖುಷಿಯಿಂದ ಇರಿ. ಇದು ನಿಮ್ಮ message. Thank you, thank you so much. God bless you. Please ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್, ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಎಂಕರೇಜ್ಮೆಂಟ್ ಸಿಗುತ್ತೆ, ಒಂದು ರೀಡಿಂಗ್ ಮಾಡಬೇಕನ್ನೋ ಹುಮ್ಮಸ್ಸು ಸಿಗುತ್ತೆ. ಹ್ಞೂ ಯಾರು ಯಾರೆಲ್ಲ ನೋಡ್ತೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೊಂದು ಹುಮ್ಮಸ್ಸು ಕೊಡಿ. ಹಾಂ, thank you, thank you so much. God bless you. ಇದು ನಿಮ್ಮ Divine ಕಡೆಯಿಂದ ಅರ್ಜೆಂಟ್ ಮೆಸೇಜ್ ನಿಮಗಾಗಿ.